ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ಹೊರಗುತ್ತಿಗೆ ನೌಕರರೇ, ನಿಮಗೆಲ್ಲರಿಗೂ ಈ ದಿನ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಪ್ರತಿಯೊಬ್ಬ ನೌಕರರು, ಪಿಂಚಣಿದಾರರು ಬಹಳ ದಿನಗಳಿಂದ ನಿರೀಕ್ಷೆಯಿಂದ ಕಾಯ್ತಿದ್ದಂತಹ ಒಂದು Good News ಅಂತಲೇ ಹೇಳ್ಬೋದು. 7ನೇ ವೇತನ ಆಯೋಗದ ಸೆಕೆಂಡ್ ಆ್ಯಂಡ್ ಫೈನಲ್ ರಿಪೋರ್ಟಿಗೆ ಸಂಬಂಧಿಸಿದಂತೆ ಒಂದು ಮಾಹಿತಿ ಬರ್ತಾ ಇದೆ. ಎರಡನೇ ವರದಿಯಲ್ಲಿ ಯಾವ್ಯಾವ ನೌಕರರಿಗೆ ಯಾವ್ಯಾವ ಸಿಹಿ ಸುದ್ದಿಗಳು ಏನೇನು ಸಿಗ್ಬೋದು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ, ಅದ್ರ ಜೊತೆಯಲ್ಲಿ ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಎರಡನೇ ವರದಿಯಲ್ಲಿ ಏನಾದರೂ ಗಿಫ್ಟ್ ಇದೆಯಾ, ಏನಾದರೂ ಯೂಸ್ಫುಲ್ ಆಗುವಂಥ ಮಾಹಿತಿ ಇದೆಯಾ, ಅದೇ ರೀತಿ ಸರ್ಕಾರಿ ನೌಕರರ ವಾರ್ಷಿಕ ವರಮಾನ, ಕೆನೆ ಪದರದ ವಾರ್ಷಿಕ ವರಮಾನ ಹೆಚ್ಚಳವಾಗಿ ಮಕ್ಕಳ ಶಿಕ್ಷಣಕ್ಕೆ ಹಾಗೂ ಉದ್ಯೋಗಕ್ಕೆ ಏನಾದರೂ ಹೆಲ್ಪ್ ಆಗತ್ತಾ, ಇದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಈ ದಿನ ತಿಳ್ಕೊಳ್ಳೋಣ. ಈ ಮಾಹಿತಿ ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ಲಾಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರ ಸಂಬಳ ಹಾಗೂ ಪಿಂಚಣಿ ಇತರೆ ಸೌಲಭ್ಯ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ 7th pay commission report implement ಆಗಸ್ಟ್ನಲ್ಲಿ ಆಗಿದೆ. 7th pay ಕಮಿಷನ್ನ ಸೆಕೆಂಡ್ ಆ್ಯಂಡ್ ಫೈನಲ್ ರಿಪೋರ್ಟು ಕೂಡ ಸಲ್ಲಿಕೆ ಆಗಿದೆ. ಸಲ್ಲಿಕೆ ಆದ ಸಮಯದಲ್ಲಿ ಎಲೆಕ್ಷನ್ನು ನೀತಿ ಸಂಹಿತೆ ಇರೋದ್ರಿಂದ ಅದರಲ್ಲಿ ಏನಿತ್ತು ಅನ್ನೋದ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಇದುವರೆಗೆ ಎರಡನೇ ಹಾಗೂ ಅಂತಿಮ ವರದಿಯನ್ನು ಸಾರ್ವಜನಿಕವಾಗಿ ಬಿಡುಗಡೆ ಕೂಡ ಮಾಡಿಲ್ಲ. ಈ ಎರಡನೇ ಹಾಗೂ ಅಂತಿಮ ವರದಿ 7th pay ಕಮಿಷನ್ನಲ್ಲಿ ಏನಿದೆ, 7ನೇ ವೇತನ ಆಯೋಗದ ಇನ್ನೂ ಜಾರಿಯಾಗದಂತಹ ಶಿಫಾರಸುಗಳ ಬಗ್ಗೆ ಏನಾದರೂ ಇದೆಯಾ? ನಿವೃತ್ತ ನೌಕರರು, ಪಿಂಚಣಿದಾರರು ಬಹಳ ದಿನಗಳಿಂದ ನಿರೀಕ್ಷೆ ಮಾಡ್ತಿದ್ದಂತಹ ಸಿಹಿ ಸುದ್ದಿಗಳು ಏನಾದರೂ ಇದೆಯಾ? ಎರಡನೇ ವರದಿ ಹಾಗೂ ಅಂತಿಮ ವರದಿಯ ಬಗ್ಗೆ ಮಾನ್ಯ ಚೀಫ್ ಸೆಕ್ರೆಟರಿ ಅವರ ಜೊತೆಯಲ್ಲಿ ಸರ್ಕಾರಿ ನೌಕರರ ಸಂಘ ಒಂದು ಮೀಟಿಂಗನ್ನು ಫಿಕ್ಸ್ ಮಾಡಿದೆ. ಎರಡನೇ ವರದಿ, ಎರಡನೇ ಹಾಗೂ ಅಂತಿಮ ವರದಿಯನ್ನು ತಕ್ಷಣ ಜಾರಿ ಮಾಡಬೇಕು, ಕೆನೆ ಪದರ ವಾರ್ಷಿಕ ಆದಾಯ ಮಿತಿಯನ್ನು ಹೆಚ್ಚಳ ಮಾಡಬೇಕು ಅಂತ ಹೇಳಿ ಸರ್ಕಾರಿ ನೌಕರ ಸಂಘದಿಂದ ಆಗ್ರಹ ಕೇಳಿಬರ್ತಾ ಇದೆ. 7ನೇ ವೇತನ ಆಯೋಗದ ಎರಡನೇ ವರದಿಯನ್ನು ಬಿಡುಗಡೆಗೊಳಿಸಿ ವರದಿಯಲ್ಲಿನ ಹಲವಾರು ಶಿಫಾರಸುಗಳು ಹಾಗೂ ಆಡಳಿತಾತ್ಮಕ ದೃಷ್ಟಿಯಿಂದ ಸೂಚಿಸಿರುವಂಥ ಅಂಶಗಳನ್ನು ಅನುಷ್ಠಾನಗೊಳಿಸಬೇಕು ಅಂತ ಇದಕ್ಕೆ ಸಂಬಂಧಿಸಿದಂತೆ ಸರ್ಕಾರಿ ನೌಕರರ ಹಲವು ಬೇಡಿಕೆಗಳನ್ನು ಈಡೇರಿಕೆಗಾಗಿ ಸರ್ಕಾರದ ಮುಂದೆ ಇಡಲು ರಾಜ್ಯ ಸರ್ಕಾರಿ ನೌಕರರ ಸಂಘ ನಿರ್ಧಾರವನ್ನು ಮಾಡಿದೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾದ ಶ್ರೀಮತಿ ಡಾಕ್ಟರ್ ಶಾಲಿನಿ ರಜನೀಶ್ ರವರ ಅಧ್ಯಕ್ಷತೆಯಲ್ಲಿ ಇದೇ ಫೆಬ್ರವರಿ 21, ಅಂದರೆ ನಾಳೆ ಫೆಬ್ರವರಿ 21ರಂದು ರಾಜ್ಯ ಸರ್ಕಾರಿ ನೌಕರ ಸಂಘದ ಪದಾಧಿಕಾರಿಗಳ ಸಭೆ ನಡೆಯಲಿದೆ. ಈ ಪದಾಧಿಕಾರಿಗಳ ಸಭೆಯಲ್ಲಿ ಹಲವಾರು ಬೇಡಿಕೆಗಳನ್ನು ಮಂಡನೆ ಮಾಡಲಿದ್ದಾರೆ. ರಾಜ್ಯ ಸರ್ಕಾರಿ ನೌಕರ ಸಂಘದ ವತಿಯಿಂದ ಸ್ವೀಕೃತವಾಗಿರುವಂಥ ಡಿಮ್ಯಾಂಡ್ಗಳು, ಬೇಡಿಕೆಗಳನ್ನು ಈಗಾಗಲೇ ಆಯಾ ಇಲಾಖೆಗಳಿಗೆ ಕಳಿಸಲಾಗಿದೆ. ಈ ಬೇಡಿಕೆ ಕುರಿತಂತೂ ಮಾಹಿತಿಯನ್ನು ನೀಡುವಂತೆ ಇಲಾಖೆಯ ಮುಖ್ಯಸ್ಥರಿಗೆ ನಿರ್ದೇಶನವನ್ನು ಕೂಡ ನೀಡಲಾಗಿದೆ. ನಾಳೆ ಮೀಟಿಂಗಿಗೆ ಏನೇನು ಮಾಹಿತಿಗಳನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಆಯಾ ಇಲಾಖೆಗಳು ಮಾಹಿತಿಯನ್ನು ಕೊಡಬೇಕು ಅಂತ ಕೇಳ್ಕೊಂಡಿದೆ. ಅದರಲ್ಲಿ ಪ್ರಮುಖವಾಗಿ 7th pay commission report implement ಆದ ನಂತರ ಏನು ಸಿ ದರ್ಜೆ ನೌಕರರು ಹಾಗೂ ಡಿ ದರ್ಜೆ ನೌಕರರ ಮಕ್ಕಳ ಎಜುಕೇಷನ್ ಹಾಗೂ ಉದ್ಯೋಗದ ಮೀಸಲಾತಿಯಲ್ಲೇ ವ್ಯತ್ಯಾಸ ಆಗತ್ತೆ. ಉದ್ಯೋಗ ಹಾಗೂ ಶಿಕ್ಷಣದಿಂದ ವಂಚಿತರಾಗುವಂಥ ಹಲವಾರು ಉದಾಹರಣೆಗಳನ್ನು ನೋಡಿದ್ದೀವಿ. ಇದನ್ನು ತಡೆಯೋ ಉದ್ದೇಶಕ್ಕಾಗಿ ವಾರ್ಷಿಕ ಆದಾಯದ ಮಿತಿಯನ್ನು, ಕೆನೆ ಪದರದ ವಾರ್ಷಿಕ ಆದಾಯದ ಮಿತಿಯನ್ನು 8 ಲಕ್ಷದ ರೂಪಾಯಿಗಳಿಂದ 15 ಲಕ್ಷ ರೂಪಾಯಿಗಳಿಗೆ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಅದೊಂದು ಬೇಡಿಕೆಯನ್ನು ಇಟ್ಟಿದೆ. ಇದು ತುಂಬ ಪ್ರಮುಖವಾದ ಬೇಡಿಕೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಯಾವುದೋ ಕಾಲದಲ್ಲಿ Central OBC ಇರ್ಬೋದು, ಕೆನೆ ಪದರದ ಮೀಸಲಾತಿ ಇರ್ಬೋದು, 8 ಲಕ್ಷದ ಆದಾಯದ ಮಿತಿಯನ್ನು ಇಟ್ಟಿದ್ದಾರೆ. ಈ 7th pay commission implement ಆಗ್ತಿದ್ದಂಗೆ ಎಲ್ಲರ salary ಹಾಗೂ ಬೇಸಿಕ್ಗಳು ಹೆಚ್ಚಳ ಆಗಿದೆ. ಏನೇ ಪ್ರಯತ್ನ ಪಟ್ಟರು ನಮ್ಮ ವಾರ್ಷಿಕ ಆದಾಯ 8 ಲಕ್ಷ ದಾಟೇ ದಾಟತ್ತೆ. 8 ಲಕ್ಷ ದಾಟ್ತು ಅಂದಾಗ ನಮಗೆ ಯಾವುದೇ ಶಿಕ್ಷಣದಲ್ಲಿ ಮೀಸಲಾತಿಗಳು ಸಿಗಲ್ಲ. ನೀಟ್ ಇರ್ಬೋದು, JEE ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ಯಾವುದೇ IIT ಇರ್ಬೋದು, ಯಾವುದಕ್ಕೂ ಮೀಸಲಾತಿ ಸಿಗಲ್ಲ. Central OBC ಮೀಸಲಾತಿ ಸಿಗಲ್ಲ ಮತ್ತು ರಾಜ್ಯದ ಇದರಲ್ಲೂ ಮೀಸಲಾತಿ ಸಿಗಲ್ಲ. ಆ ಉದ್ದೇಶಕ್ಕಾಗಿ ಇದನ್ನು ಪ್ರಮುಖವಾದ ಅಜೆಂಡವಾಗಿ ಪರಿಗಣಿಸಿ ಕರ್ನಾಟಕ ರಾಜ್ಯದಲ್ಲಿರುವಂಥ ಸಿ ದರ್ಜೆ ನೌಕರರು ಹಾಗೂ ಡಿ ದರ್ಜೆ ನೌಕರರ ಮಕ್ಕಳ ಹಿತದೃಷ್ಟಿಯಿಂದಾಗಿ ಅವರಿಗೆ ಉತ್ತಮ ಉದ್ಯೋಗಗಳು ಸಿಗಬೇಕು, ಅವರ ಎಜುಕೇಷನ್ನಲ್ಲಿ ಒಳ್ಳೆ ಸೀಟ್ಗಳನ್ನು ಸಿಗಬೇಕು, ವೃತ್ತಿಪರ ಸೀಟ್ಗಳು ಸಿಗಬೇಕು ಅಂದರೆ ಈಗಿರುವಂಥ 8 ಲಕ್ಷದ ಮಿತಿಯನ್ನು 15 ಲಕ್ಷಕ್ಕೆ ಹೆಚ್ಚಳ ಮಾಡೋದು ಪ್ರಮುಖವಾದ ಬೇಡಿಕೆ. ಈ ಬಗ್ಗೆ ಸರ್ಕಾರ ಗಮನಹರಿಸಿ ಈಗಿರುವಂಥ 8 ಲಕ್ಷದ ಮಿತಿಯನ್ನು 15 ಲಕ್ಷಕ್ಕೆ ಏರಿಕೆ ಮಾಡುವಂಥ ಕೆಲಸವನ್ನು ಮಾಡಬೇಕು. ಈ ಬಗ್ಗೆ ಸರ್ಕಾರಿ ನೌಕರ ಸಂಘ ಕ್ರಮ ಕೈಗೊಂಡಿದೆ. ಅದರಲ್ಲಿ ಕ್ರಮ ಕೈಗೊಂಡಿದೆ ಮತ್ತು ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೂ ಕೂಡ ಒಂದು ಪ್ರಸ್ತಾವನೆಯನ್ನು ಕಳಿಸಬೇಕು. 8 ಲಕ್ಷ ಇದ್ದಂತಹ ಕೆನೆ ಪದರದ ಆದಾಯದ ಮಿತಿಯನ್ನು 15 ಲಕ್ಷಕ್ಕೆ ಏರಿಸಬೇಕು ಅಂತ. ಅದ್ರ ಜೊತೆಯಲ್ಲಿ ಮತ್ತೊಂದು ಪ್ರಮುಖವಾದ ವಿಚಾರ ಏನು ಅಂದರೆ, ರಾಜ್ಯ ಸರ್ಕಾರಿ ನೌಕರರು ಅಧಿಕಾರಿಗಳ ಇಲಾಖಾ ವಿಚಾರಣೆಗೆ ಕಾಲಮಿತಿಯನ್ನು ನಿಗದಿಪಡಿಸಬೇಕು. ಕೆಲವೊಂದು ಇಲಾಖಾ ವಿಚಾರಣೆಗಳು 7 ವರ್ಷ, 8 ವರ್ಷ, 10 ವರ್ಷಗಟ್ಟಲೆ ನಡೆದಿರೋಂಥ ಉದಾಹರಣೆಗಳಿದ್ದಾವೆ. ಸರ್ಕಾರಿ ಆದೇಶದ ಪ್ರಕಾರ 6 ಮಂತ್ ಒಳಗೆ ಇಲಾಖಾ ವಿಚಾರಣೆಯನ್ನು ಸಂಪೂರ್ಣ ಮಾಡಬೇಕು ಅಂತಿದೆ. ಆತನ ಮೇಲೆ ಆರೋಪ ಬಂದ ದಿನಾಂಕದಿಂದ ಮುಕ್ತಾಯವಾಗುವ ದಿನಾಂಕಕ್ಕೆ ಗರಿಷ್ಠ 9 ತಿಂಗಳು ಅವಕಾಶ ಕೊಟ್ಟಿದ್ದರೂ ಕೂಡ ವಿಚಾರಣಾಧಿಕಾರಿಗಳು ಈ ಬಗ್ಗೆ ಕ್ರಮ ಕೈಗೊಳ್ತಾ ಇಲ್ಲ. ಅದರ ಜೊತೆಯಲ್ಲಿ ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರ ಹಲವು ದಿನಗಳ ಬೇಡಿಕೆ, 7th pay commission report implement ಪ್ರಕಾರ 70 ವರ್ಷದಿಂದ 80 ವರ್ಷದ ವಯೋಮಿತಿಯ ನಿವೃತ್ತ ನೌಕರರಿಗೆ 10% ಅಡಿಷನಲ್ ಪೆನ್ಷನ್ ಕೊಡೋದ್ರ ಬಗ್ಗೆ ಕೂಡ ನಾಳಿನ ಸಭೆಯಲ್ಲಿ ಒತ್ತಾಯ ಮಾಡೋ ಸಾಧ್ಯತೆ ಇದೆ. ಅದೇ ರೀತಿಯಲ್ಲಿ 7ನೇ ವೇತನ ಆಯೋಗದ ಪ್ರಕಾರ ನಿವೃತ್ತ ನೌಕರರಿಗೆ ಪಿಂಚಣಿ ಸೌಲಭ್ಯ, DCRG ಇರ್ಬೋದು, ಎನ್ಕ್ಯಾಶ್ಮೆಂಟ್ ಇರ್ಬೋದು, ಕಮ್ಯುಟೇಷನ್ನು ಎಲ್ಲವನ್ನ ಕೊಡಬೇಕು ಅಂತ ಕೇಳ್ಕೊಂತ, 7ನೇ ವೇತನ ಆಯೋಗದ 2ನೇ ಹಾಗೂ ಅಂತಿಮ ವರದಿಯನ್ನು ಜಾರಿ ಮಾಡಿ ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಾಳೆ ಮೀಟಿಂಗಲ್ಲಿ ಏನಾಗತ್ತೆ ನೋಡೋಣ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.